ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ಲರಿಗೂ ಕೂಡ ಸ್ವಾಗತ. ನಾನು ಬಂದಿದ್ದೀನಿ ಹಂಪಿಯ ವಿರೂಪಾಕ್ಷ ದೇವಸ್ಥಾನಕ್ಕೆ. ನೀವೇನಾದರೂ ನಿಮ್ಮ ಫ್ಯಾಮಿಲಿ ಜೊತೆಗೆ ಒಂದು ಮೂರು ದಿನದ ಟ್ರಿಪ್ನ ಪ್ಲ್ಯಾನ್ ಮಾಡ್ತಾ ಇದ್ದೀರಿ ಅಂದರೆ ತಪ್ಪದೇನೆ ಹಂಪಿಗೆ ಬನ್ನಿ. ನಮ್ಮ ಕರ್ನಾಟಕದ ಹಿಸ್ಟಾರಿಕಲ್ ಪ್ಲೇಸ್ ಆಗಿರುವಂತಹ ಹಂಪಿಯನ್ನು ನೀವು ಖಂಡಿತವಾಗಿ ನೋಡಲೇಬೇಕು. ಇನ್ನು ನಾವು ಹಂಪಿಗೆ ಫಸ್ಟ್ ಟೈಮ್ ಹೋಗಬೇಕಾದ್ರೆ ನಾವು ಯಾವ್ಯಾವ ಪ್ಲೇಸ್ನ ನೋಡಬೇಕು ಅನ್ನೋದು ಒಂದು ಕನ್ಫ್ಯೂಷನ್ ಆಗಿರುತ್ತೆ. ಎಲ್ಲಿಂದ ನಾವು ರೂಟ್ನ ಸ್ಟಾರ್ಟ್ ಮಾಡಬೇಕು, ಫಸ್ಟ್ ಯಾವ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಯಾರಿಗೂ ಕೂಡ ಅಷ್ಟು ಐಡಿಯಾ ಇರಲಿಲ್ಲ. ಸೊ ಹಾಗಾಗಿ ನಾನು ಹಂಪಿಯಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪ್ಲೇಸ್ನ ಯಾವುದೆಲ್ಲ ನೋಡಬೇಕಂತೇಳಿ ಒಂದಿಷ್ಟು ಶಾರ್ಟ್ ಲಿಸ್ಟ್ ಮಾಡಿದ್ದೀನಿ. ಒಂದು ಟ್ವೆಂಟಿ ಪ್ಲೇಸಸ್ ಇದೆ. ಸೊ ನಿಮಗೆ ಪಿಕ್ಚರ್ಗಳು ಅಥವಾ ಫೋಟೋಗಳು ಯಾವ್ದು ಇಷ್ಟ ಆಗುತ್ತಲ್ಲ ಆ ಪ್ಲೇಸನ್ನು ತಪ್ಪದೆ ನೋಡಿ ಬನ್ನಿ. ನಾವು ಹಂಪಿಯನ್ನು ನೋಡಬೇಕಂದ್ರೆ ಕನಿಷ್ಠ ಅಂದರೆ ಒಂದು ಎರಡರಿಂದ ಮೂರು ದಿನ ಬೇಕಾಗುತ್ತೆ. ಇವಾಗ ಯಾವ್ಯಾವ ಪ್ಲೇಸ್ಗಳನ್ನ ಅಂತ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ, ಓಕೆನಾ? ಅಚ್ಯುತರಾಯ ದೇವಸ್ಥಾನ, ಹಂಪಿ ಕಲ್ಲಿನ ರಥ, ರಾಣಿ ಸ್ನಾನಗೃಹ, ಲೋಟಸ್ ಮಹಲ್, ಕೃಷ್ಣದೇವರಾಯ ಅರಮನೆ, ಕಮಲಾಪುರ ಮ್ಯೂಸಿಯಂ, ಕೋಟೆ ಆಂಜನೇಯ ದೇವಸ್ಥಾನ, ಏಳು ಹೆಡೆ ನಾಗಪ್ಪನ ದೇವಸ್ಥಾನ, ಕಡಲೆಕಾಳು ಗಣಪತಿ, ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಹಂಪಿ ಸನ್ವ್ಯೂ ಪಾಯಿಂಟ್ ಅಂತ ಇದೆ, ಸನ್ಸೆಟ್ ಪಾಯಿಂಟ್ ಇದೆ, ಅಲ್ಲಿ ಹೋಗಿ ನೋಡಿ ಬನ್ನಿ. ಮಾತಂಗಿ ಬೆಟ್ಟ ಅಂತ ಹೇಳಿ ಕರೀತಾರೆ, ಹೇಮಕೂಟ ದೇವಸ್ಥಾನ, ವಿಜಯವಿಠಲ ದೇವಸ್ಥಾನ, ಚೆಲುವಿನ ಮಂಟಪ, ಹಂಪಿ ಶ್ರೀಕೃಷ್ಣ ದೇವಸ್ಥಾನ, ಸಾಸಿವೆಕಾಳು ಗಣಪತಿ ದೇವಸ್ಥಾನ, ಹಂಪಿ ವಿರೂಪಾಕ್ಷ ದೇವಾಲಯ ಅಂತೂ ನೀವು ತಪ್ಪದೇ ನೋಡಬೇಕಾಗತ್ತೆ. ಇನ್ನು ಗಜಶಾಲೆ, ಹಂಪಿ ಬಜಾರ್, ಇವಿಷ್ಟು ಪ್ಲೇಸ್ಗಳನ್ನ ನೀವು ತಪ್ಪದೇನೆ ಹಂಪಿಲಿ ನೋಡಬೇಕಾಗತ್ತೆ. ಇವತ್ತಿನ ವ್ಲಾಗನ್ನು ಹಂಪಿ ದರ್ಶನ ಅಂತಲೇ ಕರೆಯೋಣ, ಯಾಕಂತಂದರೆ ನಿಮಗೆ ಕಂಪ್ಲೀಟ್ ಹಂಪಿಯನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನಾವು ಹಳಿಯಾಳದಿಂದ ಹೊರಟಿದ್ವಿ. ಹಳಿಯಾಳದಿಂದ ನಾಲ್ಕು ತಾಸಾಗುತ್ತೆ, ಎರಡು ನೂರ ಹದಿನೇಳು ಕಿಲೋಮೀಟರ್ ಆಗುತ್ತೆ. ಹಳಿಯಾಳದಿಂದ ಧಾರವಾಡ, ಹುಬ್ಳಿ, ಗದಗ, ಕೊಪ್ಪಳ, ಹಂಪಿ ಈ ರೂಟಲ್ಲಿ ನಾವು ಹಂಪಿಗೆ ಬಂದಿದ್ದೀವಿ. ಹಂಪಿಯಲ್ಲಿ ನಾವು ಮೊದಲು ನೋಡಿದ ದೇವಸ್ಥಾನ ಯಾವತ್ತಂದರೆ ಅಚ್ಯುತರಾಯ ದೇವಸ್ಥಾನ ಅಂತೇಳಿ ಹದಿನಾರನೇ ಶತಮಾನದಲ್ಲಿ ಕಟ್ಟಿಸಿರುವಂತಹ ದೇವಸ್ಥಾನ ಇದು. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ನಿರ್ಮಾಣ ಆಗಿದೆ. ಈ ದೇವಸ್ಥಾನವನ್ನು ತಿರುವೆಂಗಳನಾಥ ದೇವಸ್ಥಾನ ಅಂತ ಕೂಡ ಕರೀತಾರೆ. ಗೋಪುರ ಬಹಳಷ್ಟು ಡ್ಯಾಮೇಜ್ ಆಗಿರೋದನ್ನ ನೀವು ನೋಡ್ತಾ ಇರ್ಬೋದು. ಎಂಟ್ರಿ ಫೀಸ್ ಅಂತ ಏನಿರೋದಿಲ್ಲ. ಸಂಜೆ ಆರು ಗಂಟೆ ಒಳಗೆ ನಾವು ದೇವಸ್ಥಾನವನ್ನು ದರ್ಶನ ಮಾಡಿಕೊಂಡು ಹೊರ ಬರಬೇಕಾಗತ್ತೆ. ತುಂಬ ಸೈಲೆಂಟ್ ಆಗಿರುವಂತಹ ಏರಿಯಾ ಇದು. ಹಾಗೆಯೇ ಸನ್ಸೆಟ್ ವ್ಯೂ ಪಾಯಿಂಟ್ ಕೂಡ ಇದೆ. ದೇವಸ್ಥಾನದಿಂದ ಆಚೆ ಬಂದರೆ ಅಂದರೆ ಸೂರ್ಯ ಮುಳುಗೋದನ್ನು ಕೂಡ ನೀವು ನೋಡ್ಬೋದು. ಹಾಗೆಯೇ ಸಭಾ ಮಂಟಪ ಕೂಡ ಇದೆ. ಪ್ರಾಚೀನ ಪುರಾತನ ದೇವಾಲಯ ಆಗಿರುವಂತಹ ಈ ಅಚ್ಯುತರಾಯ ದೇವಸ್ಥಾನಕ್ಕೆ ನೀವು ತಪ್ಪದೇನೆ ಬನ್ನಿ. ಕ್ರೌಡ್ ಅಷ್ಟೇನಿರೋದಿಲ್ಲ, ಯಾಕಂದರೆ ಯಾವಾಗಲೂ ಕೂಡ ಕ್ರೌಡ್ ಇಲ್ಲಿ ಕಡಿಮೆನೇ ಇರುತ್ತೆ. ಹಂಪಿ ಬಂದ್ಬಿಟ್ಟು ವಿಜಯನಗರ ಜಿಲ್ಲೆಯ ಒಂದು ಸಿಟಿಯಾಗಿದೆ. ರಾಮಾಯಣ ಕಾಲದಲ್ಲಿ ಈ ಜಾಗವನ್ನು ಕಿಷ್ಕಿಂದೆ ಅಂತ ಕರೀತಾ ಇದ್ರು. ಇನ್ನು ತುಂಗಭದ್ರಾ ನದಿ ಕೂಡ ಇಲ್ಲಿ ಹರಿಯುತ್ತೆ. ಹಂಪಿಯಲ್ಲಿ ನಾವು ತಪ್ಪದೇ ನೋಡಬೇಕಾಗಿರುವಂತಹ ಪ್ಲೇಸಸ್ ಬಂದ್ಬಿಟ್ಟು ವಿರೂಪಾಕ್ಷ ಮಂದಿರ ಹಾಗೆ ಹಂಪಿ ಕಲ್ಲಿನ ರಥವನ್ನು ನಾವು ತಪ್ಪದೇ ನೋಡಬೇಕಾಗತ್ತೆ. ಇಲ್ಲಿರುವಂತಹ ಫೇಮಸ್ ಪ್ಲೇಸ್ ಅದು. ಹಾಗೆಯೇ ಹಂಪಿ ವಿಜಯನಗರ ಸಾಮ್ರಾಜ್ಯ ರಾಜಧಾನಿ ಕೂಡ ಆಗಿತ್ತು. ಎರಡು ಮೂರು ದಿನ ಅಂತೂ ಕನಿಷ್ಠ ನಮಗೆ ಹಂಪಿಯನ್ನು ಕಂಪ್ಲೀಟಾಗಿ ನೋಡೋಕ್ಕೆ ಬೇಕಾಗತ್ತೆ. ಹಕ್ಕ ಬುಕ್ಕ ಅವರು ಸ್ಥಾಪನೆ ಮಾಡಿರುವಂತಹ ಸಾಮ್ರಾಜ್ಯ ಇದು. ನಾವು ಶಾಲೆಯಲ್ಲಿ ಓದಬೇಕಾದ್ರೆ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಇತಿಹಾಸದಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ನಾವು ಒಂದ್ಸಲ ಇತಿಹಾಸದ ಬುಕ್ಕನ್ನು ತಿರುವಾಡಿದ್ವಿ ಅಂದರೆ ನಮಗೆ ಇಲ್ಲಿ ಬಂದ್ವಿ ಅಂದರೆ ಯಾವುದೇ ಗೈಡ್ ಕೂಡ ಬೇಕಾಗೋದಿಲ್ಲ.
ಕೃಷ್ಣದೇವರಾಯ ಮಹಾರಾಜರು ಆಳ್ವಿಕೆ ಮಾಡಿರುವಂತಹ ಸಂದರ್ಭದಲ್ಲಿ ಹಂಪಿಯನ್ನು ಸುವರ್ಣಯುಗ ಅಂತ ಕರಿತಿದ್ರಂತೆ. ಯಾಕಂತ ಅಂದರೆ ಇಲ್ಲಿ ಹಂಪಿಯಲ್ಲಿ ರಸ್ತೆಯಲ್ಲಿ ನಾವು ಯಾವ ಥರ ತರಕಾರಿಗಳನ್ನ ಇವಾಗ ಮಾರಾಟ ಮಾಡ್ತೇವಲ್ಲ, ಅದೇ ಥರ ಮುತ್ತು ರತ್ನಗಳನ್ನು, ಮಾಣಿಕ್ಯಗಳನ್ನ ಆವಾಗ ಮಾರಾಟ ಮಾಡ್ತಿದ್ರಂತೆ. ಅಷ್ಟು ನಮ್ಮ ಭಾರತ ದೇಶ ರಿಚ್ ಆಗಿತ್ತು. ಹಾಗೆ ನಮ್ಮ ಕರ್ನಾಟಕ ರಾಜ್ಯ ಕೂಡ ಇತ್ತು. ಮೊಘಲ ಸಾಮ್ರಾಜ್ಯದ ದಾಳಿ ಆದಮೇಲೆ ಏನಾಯ್ತಂದರೆ ನಮ್ಮ ಕರ್ನಾಟಕದ ಗತವೈಭವ ಅನ್ನೋದೇನಿತ್ತು ಅದೆಲ್ಲ ಕೂಡ ನಾಶ ಆಯಿತು. ಪ್ರತಿಯೊಂದು ದೇವಸ್ಥಾನಗಳು ಕೂಡ ಮುಕ್ಕಾಗಿದೆ, ಪ್ರತಿಯೊಂದು ಮೂರ್ತಿ ಕೂಡ ಧ್ವಂಸ ಮಾಡಿದ್ದಾರೆ. ಇನ್ನು ಅಲ್ಲಾವುದ್ದೀನ್ ಖಿಲ್ಜಿ ಅಂತೂ ಪ್ರತಿ ಬಾರಿ ನಮ್ಮ ಕರ್ನಾಟಕ ರಾಜ್ಯದ ಮೇಲೆ ಅಥವಾ ನಮ್ಮ ಭಾರತ ದೇಶದ ಮೇಲೆ ದಾಳಿ ಮಾಡಿದಾಗಂತೂ ನಮ್ಮ ದೇಶದ ಹೊನ್ನು, ಬಂಗಾರ, ಮುತ್ತು, ಮಾಣಿಕ್ಯಗಳನ್ನೆಲ್ಲ ಪ್ರತಿ ಸರಿನೂ ಕೂಡ ದಾಳಿ ಮಾಡಿದಾಗ ಹೊತ್ಕೊಂಡು ಹೋಗ್ತಾ ಇದ್ರಂತೆ. ಅಷ್ಟೊಂದು ಶ್ರೀಮಂತಿಕೆಯಿಂದ ಮೆರೀತಿದ್ದ ನಮ್ಮ ಕರ್ನಾಟಕ ರಾಜ್ಯ ಈ ಥರ ಮೊಘಲ್ ಸಾಮ್ರಾಜ್ಯದ ದಾಳಿಯಿಂದಾಗಿ ಎಲ್ಲ ಕೂಡ ಕಳ್ಕೊಂತು ಅಂತಲೇ ಹೇಳ್ಬೋದು. ಕೆಲವೊಂದಷ್ಟು ದೇವಸ್ಥಾನಗಳನ್ನು ನಾವು ನೋಡಬೇಕಾದ್ರೆ ನಿಜವಾಗ್ಲೂ ಕೂಡ ಬೇಜಾರು ಅನಿಸುತ್ತೆ. ಪರ್ಸ್ನಲಿ ನನಗಂತೂ ತುಂಬ ಬೇಜಾರಾಯಿತು. ಯಾಕಂತ ಅಂದರೆ ಅವರು ಅವಾಗ ಕೆತ್ತನೆ ಮಾಡಿದಾಗ ಎಷ್ಟು ಚೆನ್ನಾಗಿತ್ತು ದೇವಸ್ಥಾನಗಳು ಪ್ರತಿಯೊಂದು ಕೂಡ. ಇನ್ನು ಇವರ ದಾಳಿಯಿಂದಾಗಿ ಎಷ್ಟೆಲ್ಲ ಧ್ವಂಸ ಆಗಿದೆ, ಹಾಳಾಗಿದೆಯಲ್ಲ, ಅದನ್ನೆಲ್ಲ ಸ್ವಲ್ಪ ನೋಡಿದರೆ ಬೇಜಾರು ಅನಿಸುತ್ತೆ. ಇನ್ನು ನೆಕ್ಸ್ಟ್ ನಾವು ಹಂಪಿ ಕಲ್ಲಿನ ರಥಕ್ಕೆ ಹೋಗೋಣ ಬನ್ನಿ. ಒಂದು ಟ್ವೆಂಟಿ ಮಿನಿಟ್ ಆಗುತ್ತೆ ಅಚ್ಯುತರಾವ ದೇವಸ್ಥಾನದಿಂದ, ಓಕೆನಾ. ವಿಜಯನಗರದ ವಿಠಲ ದೇವಸ್ಥಾನ ಅಂತ ಇದೆ, ಅಲ್ಲಿ ನಿಮಗೆ ಪಾರ್ಕಿಂಗ್ ಕೂಡ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಪಾರ್ಕಿಂಗ್ ಏರಿಯಾ. ಹಾಗೆಯೇ ಇದು ಗಜ್ಜಲ ದೇವಸ್ಥಾನ ಅಥವಾ ಗಜ್ಜಲ ಮಂಟಪ ಅಂತ ಹೇಳಿ ಕರೀತಾರೆ. ಪಾರ್ಕಿಂಗಿಗೆ ಒಂದು ಫಿಫ್ಟಿ ರುಪೀಸ್ನ ಚಾರ್ಜ್ ಮಾಡ್ತಾರೆ. ನಾವು ಹೋಗಬೇಕಾದ್ರೆ ಏನನ್ಸಿಲ್ಲ, ಪಾರ್ಕಿಂಗಲ್ಲಿ ಈಸಿ ಅನಿಸ್ತು. ಬಟ್ ನಾವು ವೆಹಿಕಲ್ನ ತೆಗಿಬೇಕಾದ್ರೆ ಸ್ವಲ್ಪ ನಮಗೆ ತ್ರಾಸಾಯಿತು. ಸೊ ಹಾಗಾಗಿ ನೋಡಿಕೊಂಡು ಪಾರ್ಕಿಂಗ್ ಮಾಡಿ. ಇನ್ನು ಈ ವಿಜಯ ವಿಠಲ ದೇವಸ್ಥಾನದ ಎಂಟ್ರೆನ್ಸಲ್ಲೇ ನಿಮಗೆ ಕಾಫೀಸ್ ಆಗಿರ್ಬೋದು, ವಾಶ್ರೂಮು, ಹೋಟೆಲ್ಸು, ಶಾಪ್ಸ್ ಕೂಡ ಇದ್ದಾವೆ. ಇನ್ನು ಎಲೆಕ್ಟ್ರಿಕ್ ವ್ಯಾನ್ಗಳಲ್ಲಿ ನಿಮಗೆ ಅಪ್ ಆ್ಯಂಡ್ ಡೌನ್ ನಾವು ಮಾಡ್ಬೋದು. ಅಂದರೆ ಒಂದು ಸೈಡಿಗೆ ಟೆನ್ ರುಪೀಸ್ನ ಚಾರ್ಜ್ ಮಾಡ್ತಾರೆ, ಟೂ ಸೈಡಿಗೆ ಟ್ವೆಂಟಿ ರುಪೀಸ್ ಆಗುತ್ತೆ. ದೇವಸ್ಥಾನದ ಬಾಗ್ಲ ಹತ್ರ ಕರ್ಕೊಂಡೋಗಿ ಬಿಡ್ತಾರೆ, ಅಂದರೆ ಸೀದಾ ರಥದ ಹತ್ರನೇ ಕರ್ಕೊಂಡು ಹೋಗ್ತಾರೆ. ನಡ್ಕೊತ ಬೇಕಾದರೂ ನೀವು ಹೋಗ್ಬೋದು, ಒಂದು ಕಿಲೋಮೀಟರ್ ಆಗುತ್ತೆ. ಜಸ್ಟ್ ಬಿಸಿಲಿರೋದ್ರಿಂದ ನೀವು ಹೋಗ್ತಾ ಒಂದಿಷ್ಟು ಕ್ಯಾಪ್ಸ್ನ ಅಥವಾ ವಾಟರ್ ಬಾಟ್ಲಿನ ಒಯ್ಯೋದು ತುಂಬಾ ಚೆನ್ನಾಗಿ. ಇನ್ನು ನಡ್ಕೊತ ಹೋದ್ವಿ ಅಂದರೆ ನಮಗೆ ಎಲ್ಲ ದೇವಸ್ಥಾನಗಳನ್ನು ನಾವು ಆರಾಮಾಗಿ ನೋಡ್ಕೊತ ಹೋಗ್ಬೋದು. ಎಂಟ್ರೆನ್ಸಲ್ಲೇ ಒಂದು ಮ್ಯಾಪ್ ಕೂಡ ಹಾಕಿದ್ದಾರೆ, ಅಂದರೆ ನಾವು ಯಾವ ಪ್ಲೇಸಲ್ಲಿ ನಿಂತ್ಕೊಂಡಿದ್ದೀವಿ, ಹಾಗೆಯೇ ಇನ್ನು ನೋಡುವಂಥ ಪ್ಲೇಸಸ್ಗಳು ಯಾವುದ್ಯಾವ್ದಿದೆ, ಎಷ್ಟು ಕಿಲೋಮೀಟರ್ ಆಗುತ್ತೆ ಅಂತೇಳಿ ಒಂದು ಡೀಟೇಲಾಗಿ ಕೊಟ್ಟಿದ್ದಾರೆ. ಅದನ್ನು ಬೇಕಾದರೆ ಒಂದು ಫೋಟೋಸ್ ತೊಗೊಂಡ್ರೆ ಅಂದರೆ ನೀವು ಆರಾಮಾಗಿ ಎಲ್ಲ ಪ್ಲೇಸಸ್ಗಳನ್ನ ಕವರ್ ಮಾಡ್ಬೋದು. ಹಾಗೆಯೇ ಅಲ್ಲಿ ಒಂದು ನೀವು ನೋಡ್ತಾ ಇರ್ಬೋದು ಜೇನು ಸಾಕಾಣಿಕೆ ಕೂಡ ಇದೆ. ಅಂದರೆ ನಮಗಿಲ್ಲಿ ಪ್ಯೂರ್ ಜೇನುತುಪ್ಪ ಸಿಗುತ್ತೆ, ಓಕೆನಾ. ನೀವು ಬೇಕಾದರೆ ಟೇಸ್ಟ್ ಮಾಡಿ ಜೇನುತುಪ್ಪವನ್ನು ಖರೀದಿ ಕೂಡ ಮಾಡ್ಬೋದು. ಇವಾಗ ನಾವು ಹೋಗ್ತಾ ಇರೋದು ಹಂಪಿ ಕಲ್ಲಿನ ರಥ ನೋಡೋಕ್ಕೆ. ನೀವು ಹೋಗಬೇಕಾದ್ರೆ ತಪ್ಪದೇ ಒಂದು ಐವತ್ತು ರೂಪಾಯಿ ನೋಟನ್ನ ತೊಗೊಂಡೋಗಿ, ಅಂದರೆ ಭಾರತದ ಕರೆನ್ಸಿ ನೋಟನ್ನ. ಯಾಕಂತ ಅಂದರೆ ಹಂಪಿ ಕಲ್ಲಿನ ರಥವನ್ನು ಐವತ್ತು ರೂಪಾಯಿ ನೋಟಲ್ಲಿ ಮುದ್ರಣ ಮಾಡಿದ್ದಾರೆ. ಇದನ್ನು ಮಕ್ಕಳಿಗೆ ತಪ್ಪದೇನೆ ತೋರಿಸಿ, ಒಂದು ಐವತ್ತು ರೂಪಾಯಿ ನೋಟನ್ನ ಈ ಥರ ಹಿಡಿದು ಹಂಪಿ ಕಲ್ಲಿನ ರಥದ ಮುಂದ್ಗಡೆ ತೋರಿಸಿ.
ಮಕ್ಕಳಿಗೆ ಕೂಡ ಇದರಿಂದ ಒಂದು ನಾಲೆಡ್ಜ್ ಕೂಡ ಬೆಳೆಯುತ್ತೆ ಅಂತ ಹೇಳ್ಬೋದು. ಇನ್ನು ನಮಗೆ ಇಲ್ಲಿ ಒಳಗಡೆ ಎಂಟ್ರಿ ಫೀಸಿಗೆ ಫಾರ್ಟಿ ರುಪೀಸ್ನ ಚಾರ್ಜ್ ಮಾಡ್ತಾರೆ ಒಬ್ಬರಿಗೆ. ಇಲ್ಲಿ ಒಂದು ನಲ್ವತ್ತು ರೂಪಾಯಿ ಕೊಟ್ಟು ಟಿಕೆಟ್ ತೆಗ್ಸಿದ್ವಿ ಅಂದರೆ ನಾವು ಒಂದು ಮೂರು ಪ್ಲೇಸನ್ನು ಆರಾಮಾಗಿ ನೋಡ್ಬೋದು. ಫಸ್ಟ್ ಪ್ಲೇಸ್ ಬಂದುಬಿಟ್ಟು ಕಮಲಾಪುರದಲ್ಲಿರುವಂತಹ ಮ್ಯೂಸಿಯಂ, ಸೆಕೆಂಡ್ ಪ್ಲೇಸ್ ಬಂದುಬಿಟ್ಟು ಲೋಟಸ್ ಮಹಲ್, ಇನ್ನು ಥರ್ಡ್ ಪ್ಲೇಸ್ ಬಂದುಬಿಟ್ಟು ಎಲಿಫೆಂಟ್ ಸ್ಟೇಬಲ್. ಓಕೆನಾ, ಈ ಮೂರನ್ನು ನಾವು ಇಲ್ಲಿ ಒಂದು ಟಿಕೆಟ್ ತೆಗ್ಸಿದ್ವಿ ಅಂದರೆ ಆರಾಮಾಗಿ ಅಲ್ಲಿ ನಮಗೆ ಎಂಟ್ರಿನ ಕೊಡ್ತಾರೆ. ಸೊ ಹಾಗೆಯೇ ಇಲ್ಲಿ ಒಂದು ನಾವು ಮೂರು ದೇವಸ್ಥಾನವನ್ನು ಹಂಪಿ ಒಳಗೆ ನೋಡ್ಬೋದು. ಮೊದಲನೇದಾಗಿ ನಾವು ಫಸ್ಟ್ ನೋಡಬೇಕಾಗಿರೋದು ಹಂಪಿ ಕಲ್ಲಿನ ರಥ ನಮಗೆ ಎಂಟ್ರೆನ್ಸಲ್ಲೇ ಕಾಣುತ್ತೆ. ಅದನ್ನು ನೋಡಾದ್ಮೇಲೆ ನಾವು ಸಂಗೀತ ಮಂಟಪ ಅಂತ ಇದೆ. ನೆಕ್ಸ್ಟ್ ಸಂಗೀತ ಮಂಟಪದ ಹಿಂಭಾಗದಲ್ಲಿ ಒಂದು ವಿಷ್ಣು ದೇವಾಲಯ ಇದೆ, ಅದನ್ನು ಕೂಡ ನಾವು ನೋಡಬೇಕಾಗತ್ತೆ. ಇನ್ನೂ ಒಂದು ದೇವಸ್ಥಾನ ಹೆಸರು ನನಗೆ ಸರಿಯಾಗಿ ಗೊತ್ತಾಗಿಲ್ಲ. ನೀವು ಬೇಕಾದರೆ ಇಲ್ಲಿ ಲೋಕಲ್ ಗೈಡ್ ಇರ್ತಾರೆ, ಅವ್ರನ್ನ ನೀವು ಅವ್ರ ಕಡೆ ಕೂಡ ನೀವು ಗೈಡ್ಲೆನ್ಸ್ನ ತೊಗೊಬೋದು. ಅವ್ರಿಗೆ ಒಂದಿಷ್ಟು ಅಮೌಂಟ್ನ ಚಾರ್ಜ್ ಮಾಡ್ತಾರೆ. ನಾನೇನು ಕೇಳೋಕ್ಕೆ ಹೋಗಿಲ್ಲ, ಸೊ ಹಾಗಾಗಿ ನನಗೆ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ. ಸೊ ಇವಾಗ ಸಂಗೀತ ಮಂಟಪ ನೋಡೋಣ. ಇಲ್ಲಿರುವ ಒಂದೊಂದು ಕಲ್ಲಲ್ಲೂ ಕೂಡ ಒಂದೊಂದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟಿಂದ ಸೌಂಡ್ಗಳು ಬರುತ್ತಲ್ಲ, ಆ ಥರ ಬರುತ್ತಂತೆ. ಮುಂಚೆ ಎಲ್ಲ ಮಾಮೂಲಿ ನಾವು ಕೈಯಲ್ಲಿ ಬಡಿದ್ವಿ ಅಂದ್ರೇ ಸೌಂಡ್ ಬರ್ತಿತ್ತಂತೆ. ಬಟ್ ಇವಾಗ ಸ್ವಲ್ಪ ಹಾಳಾಗಿದೆಯಲ್ಲ, ಸೊ ಹಾಗಾಗಿ ಸ್ಕ್ಯಾನರ್ಗಳನ್ನ ಫಿಕ್ಸ್ ಮಾಡಿದ್ದಾರೆ. ಸ್ಕ್ಯಾನ್ ಮಾಡಿ ಯಾವ್ಯಾವೆಲ್ಲ ಸೌಂಡ್ಗಳು ಬರುತ್ತೆ ಅಂತೇಳಿ ನಾವು ಕೇಳ್ಬೋದು.
ಅದು ಸ್ಕ್ಯಾನ್ ಮಾಡಿದ್ರೆ ಅಂದ್ರೆ ಅದು ಯಾವ ಸೌಂಡ್ ಬರ್ತಂತ ಹೇಳ್ತಾವ. ಬಡ್ದು ನೋಡಂಗಿಲ್ಲ ಈಗ.
ಪ್ರತಿಯೊಂದು ಕಲ್ಲಲ್ಲೂ ಕೂಡ ಪ್ರತಿಯೊಂದು ವಾದ್ಯದ ಸೌಂಡು ಬರುತ್ತೆ ಅಂದರೆ ಒಂಥರ ಕೇಳ್ತಾ ಇದ್ರೇ ಒಂಥರ ರೋಮಾಂಚನ ಅನಿಸುತ್ತೆ. ಯಾಕಂತ ಅಂದರೆ ಆವಾಗಿನ ಶಿಲ್ಪಿಗಳ ತಲೆ ಯಾವ ಥರ ಇರ್ಬೋದು ಹೇಳಿ ನೋಡೋಣ ಅಲ್ವಾ. ಒಂದು ಕಲ್ಲಲ್ಲೇ ಒಂದು ಮ್ಯೂಸಿಕ್ ಬರೋ ಥರ ಕೆತ್ತನೆ ಮಾಡಿದ್ದಾರೆ ಅಂದರೆ ಈಗಿನ ಶಿಲ್ಪಕಾರರಿಗೂ ಕೂಡ ಅಷ್ಟು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ. ನೀವು ನೋಡ್ತಾ ಇರ್ಬೋದು, ಇವಾಗ ಹಂಪಿಯ ಕಂಪ್ಲೀಟ್ ವ್ಯೂವ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ಚೆನ್ನಾಗಿ ಹಂಪಿಯ ಕಲ್ಲಿನ ರಥದ ದೇವಸ್ಥಾನ ಇದೆ. ಸೂರ್ಯನ ಬೆಳಕಲ್ಲಿ ದೇವಸ್ಥಾನ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ನೀವು ಹಂಪಿಗೆ ಬಂದಾಗ ತಪ್ಪದೇನೆ ಈ ಕಲ್ಲಿನ ರಥವನ್ನು ನೋಡಿಕೊಂಡು ಹೋಗಿ. ಹಾಗೆಯೇ ನನಗೆ ಇಲ್ಲಿ ಹೋಗ್ತಾ ಒಂದು ಕಣಗಲೆ ಹೂವು ಸಿಕ್ತು. ಇದು ಕಣಗಲೆ ಹೂವು ಅಂತೇಳಿ ಕರೀತಾರೆ. ಒಂದು ದೊಡ್ಡ ಮರ ಇದೆ ಇಲ್ಲಿ. ಇಷ್ಟು ದೊಡ್ಡ ದೇವಸ್ಥಾನದಲ್ಲಿ ಒಂದೇ ಒಂದು ಮರ ಇರೋದು ಒಂಥರ ವಿಚಿತ್ರ ಕೂಡ ಅನಿಸುತ್ತೆ. ಮರ ತುಂಬ ಹೂವು ಬಿಟ್ಟಿತ್ತು. ಹಂಪಿಯ ಸಂಗೀತ ಮಂಟಪ ನೋಡಾದ್ಮೇಲೆ ವಿಷ್ಣುವಿನ ದೇವಸ್ಥಾನವನ್ನು ನೋಡಿ, ಓಕೆನಾ. ಅಲ್ಲಿ ಜಯ ವಿಜಯರ ಮೂರ್ತಿ ಕೂಡ ಇತ್ತು. ವಿಜಯರ ಮೂರ್ತಿಯನ್ನು ಧ್ವಂಸ ಮಾಡಿದ್ದಾರೆ. ಅಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ಬರೀ ಜಸ್ಟ್ ಒಂದು ಜಯನ ಮೂರ್ತಿ ಅಷ್ಟೇ ಇದೆ. ಜಯ ವಿಜಯರ ಬಗ್ಗೆ ನಿಮಗೆ ಚೆನ್ನಾಗೇ ಗೊತ್ತಿರುತ್ತೆ. ವೈಕುಂಠದಲ್ಲಿ ಲಕ್ಷ್ಮೀನಾರಾಯಣ ಇರಬೇಕಾದ್ರೆ ಅವರಿಗೆ ಕಾವಲಾಗಿ ಜಯ ವಿಜಯ ಇರ್ತಾರೆ. ಅವರ ಸ್ಟೋರಿ ಕೂಡ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಸೊ ನೆಕ್ಸ್ಟ್ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ವಿಷ್ಣುವಿನ ದೇವಸ್ಥಾನ ಅಂಡರ್ ಗ್ರೌಂಡಲ್ಲಿದೆ. ಸ್ವಲ್ಪ ಸ್ಮೆಲ್ ಕೂಡ ಇದೆ, ಯಾಕಂತಂದರೆ ಚೆನ್ನಾಗಿ ಗಾಳಿ ಓಡಾಡಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ವಾಸನೆ ಕೂಡ ಇದೆ. ಹಾಗೆಯೇ ನೀವಿಲ್ಲಿ ತ್ರೀ ಡಿ ಕೆತ್ತನೆನ ನೋಡ್ಬೋದು. ತ್ರೀ ಡಿ ಕೆತ್ತನೆ ಅಂದರೆ ನೀವು ಕೈಯಲ್ಲಿ ಮುಟ್ಟಿದ್ರೆ ಅಂದರೆ ಮೂರ್ತಿ ಕೆತ್ತನೆ ನಿಮಗೆ ಚೆನ್ನಾಗಿ ಫೀಲ್ ಆಗುತ್ತೆ. ಇದನ್ನು ತ್ರೀ ಡಿ ಕೆತ್ತನೆ ಅಂತ ಹೇಳ್ತಾರೆ. ಇಲ್ಲಿ ಕೃಷ್ಣನ ಲೀಲೆಗಳನ್ನ ಕೂಡ ನೀವು ನೋಡ್ಬೋದು. ಹಾಗೆ ನೀವು ತಪ್ಪದೇನೆ ಇಲ್ಲಿ ಬರಬೇಕಾದ್ರೆ ಕ್ಯಾಪ್ ಹಾಗೆಯೇ ವಾಟರ್ ಬಾಟ್ಲಿ ತೊಗೊಂಬನ್ನಿ, ಯಾಕಂತಂದರೆ ನೀರಿಗೆ ಇಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ. ಇನ್ನು ಅದ್ಭುತವಾಗಿರುವಂತಹ ಕಲ್ಲಿನ ರಥವನ್ನು ತಪ್ಪದೇನೆ ನೋಡ್ಕೊಂಡು ಹೋಗಿ. ನಾನು ಮುಂಚೆನೇ ಹೇಳಿದಾಗೆ ಗೈಡ್ ಬೇಕಾದರೆ ನೀವು ಅವರಿಗೆ ಒಂದಿಷ್ಟು ಅಮೌಂಟ್ನ ಕೊಡ್ಬೋದು. ಗೈಡ್ ಬಂದುಬಿಟ್ಟು ನಿಮಗೆಲ್ಲ ಕೂಡ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಇನ್ನು ಪುಷ್ಕರಣಿಯಲ್ಲಿ ಆಮೆ ಕೂಡ ಇದೆ. ವೀಕೆಂಡಲ್ಲಿ ತುಂಬ ಕ್ರೌಡ್ ಇರುತ್ತೆ. ಇನ್ನು ಸಮ್ಮರ್ ಹಾಲಿಡೇಸಲ್ಲಂತೂ ತುಂಬ ಕ್ರೌಡ್ ಇರುತ್ತೆ. ವೆಹಿಕಲ್ಸ್ಗಳಿಗೆ ಸಿಗೋದು ತುಂಬ ಕಷ್ಟ. ಸೊ ಹಾಗಾಗಿ ನೀವು ಆರಾಮಾಗಿ ನಡ್ಕೊತ ಹೋಗ್ಬೋದು. ಜಸ್ಟ್ ಒಂದು ಕಿಲೋಮೀಟರ್ ಅಷ್ಟೇ ಆಗುತ್ತೆ. ಇನ್ನು ನಾವು ನೆಕ್ಸ್ಟ್ ಪ್ಲೇಸಿಗೆ ಹೋಗೋಣ ಬನ್ನಿ. ಹಂಪಿ ಕಲ್ಲಿನ ರಥ ನೋಡಾದ್ಮೇಲೆ ಈಗ ಕೃಷ್ಣ ದೇವಾಲಯ ನೋಡೋಕೆ ಹೋಗೋಣ, ಓಕೆನಾ. ಹಂಪಿಯಿಂದ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಹತ್ರ ನಿಮಗೆ ಕೃಷ್ಣ ದೇವಾಲಯ ಸಿಗುತ್ತೆ. ಒಂದು ಅರ್ಧ ತಾಸು ಆಗ್ಬೋದು. ಹೊಸಪೇಟೆ ರೋಡು ಹಾಗೇನೆ ನಿಮಗೆ ಅಂಜನಾದ್ರಿ ಬೆಟ್ಟದ ರೋಡ್ ಇದೆಯಲ್ಲ, ಅದ್ರ ಮಧ್ಯದಲ್ಲಿ ಹಂಪಿ ರೋಡ್ ಸಿಗುತ್ತೆ, ಓಕೆನಾ. ಹಂಪಿ ರೋಡಿಂದ ನೀವು ಸೀದಾ ಡೈರೆಕ್ಟಾಗಿ ಬಂದರೆ ನಿಮಗೆ ಹಂಪಿ ಸಿಗುತ್ತೆ. ಹಂಪಿ ರೋಡಲ್ಲಿ ನೀವು ಬರ್ತಾ ಅಕ್ಕ ತಂಗಿ ಬೆಟ್ಟ, ಆಂಜನೇಯ ಸ್ವಾಮಿ ದೇವಸ್ಥಾನ ಬೆಟ್ಟ, ತಾಯಮ್ಮ ದೇವಸ್ಥಾನ ಇದನ್ನೆಲ್ಲ ಕೂಡ ನೀವು ನೋಡ್ಕೊತ ಬರ್ಬೋದು. ಜಸ್ಟ್ ಒಂದೇ ರೋಡಲ್ಲಿ ನೀವು ಮುಂದೆ ಬರಬೇಕಾಗತ್ತೆ. ಚೆಲುವಿನ ಮಂಟಪ, ವೀರಭದ್ರ ದೇವಸ್ಥಾನ ಕೂಡ ನಿಮಗೆ ಸಿಗತ್ತೆ. ಹಾಗೆಯೇ ಪಾರ್ಕಿಂಗು ಸ್ವಲ್ಪ ಕಷ್ಟನೇ, ಯಾಕಂತ ಅಂದರೆ ಒಂದು ಒಂದು ಸಿಂಗಲ್ ರೋಡ್ ಇದೆ, ಅಲ್ಲಿಂದ ನೀವು ನೋಡ್ಕೊತ ಬರಬೇಕಾಗತ್ತೆ. ಗಾಡಿ ಪಾರ್ಕಿಂಗ್ ಮಾಡೋಕ್ಕೆ ಎಷ್ಟು ಸಾಕಾಗಲ್ಲ. ಬಟ್ ಎಲ್ಲ ದೇವಸ್ಥಾನಗಳು ಅಂದರೆ ಅಪ್ ಟು ನೀವು ವಿರೂಪಾಕ್ಷ ದೇವಸ್ಥಾನ ತನಕ ನೀವು ವೆಹಿಕಲ್ಸ್ನ ತರ್ಬೋದು. ಕೃಷ್ಣ ಟೆಂಪಲ್ ಪಕ್ಕನೇ ನಿಮಗೆ ಉಗ್ರ ನರಸಿಂಹ ದೇವಸ್ಥಾನ ಇದೆ. ಜಸ್ಟ್ ವಾಕೇಬಲ್ ಒಂದು ಟೂ ಮಿನಿಟ್ಸ್ ಅಷ್ಟೇ ಆಗುತ್ತೆ. ಅದ್ರ ಪಕ್ಕದಲ್ಲೇ ಒಂದು ಶಿವಲಿಂಗ ಕೂಡ ಇದೆ, ಸುತ್ತಲೂ ನೀರಿಂದ ಕೂಡಿದೆ. ಹಾಗೆಯೇ ನರಸಿಂಹನ ಮೂರ್ತಿ ಧ್ವಂಸ ಆಗಿರೋದನ್ನು ಕೂಡ ನೀವು ವಿಡಿಯೋದಲ್ಲಿ ನೋಡ್ಬೋದು. ಇನ್ನು ನೆಕ್ಸ್ಟ್ ನಾವು ಸಾಸಿವೆ ಕಾಳು ಗಣಪತಿ ದೇವಸ್ಥಾನಕ್ಕೆ ಹೋಗೋಣ. ಎಲ್ಲ ದೇವಸ್ಥಾನ ಆರು ಗಂಟೆಗೆ ಕ್ಲೋಸ್ ಆಗುತ್ತೆ. ಸೊ ನೀವು ಹಾಗಾಗಿ ಆರು ಗಂಟೆ ಒಳಗೆ ಎಲ್ಲ ದೇವಸ್ಥಾನಗಳನ್ನ ಮುಗಿಸ್ಕೊಂತ ಬನ್ನಿ. ಹೇಮಕೂಟ ದೇವಾಲಯ ಬೆಟ್ಟ ಇದೆ ಕೂಡ ಇಲ್ಲಿ, ಅಂದರೆ ಸನ್ಸೆಟ್ ವ್ಯೂ ಪಾಯಿಂಟ್ ಇದು, ಓಕೆನಾ. ನೀವು ಅಲ್ಲಿ ಹೋಗಿ ಒಂದು ಆರು ಗಂಟೆ ಒಳಗೆ ಹೋದ್ರಿ ಅಂದರೆ ನಿಮಗೆ ಸನ್ಸೆಟ್ ಕೂಡ ಚೆನ್ನಾಗಿ ಕಾಣುತ್ತೆ. ಇಲ್ಲಿನ ಗಣಪತಿ ವಿಗ್ರಹ ಬಂದ್ಬಿಟ್ಟು ಟೂ ಪಾಯಿಂಟ್ ಫೋರ್ ಮೀಟರ್ ಉದ್ದದ ಗಣಪತಿ ವಿಗ್ರಹ ಇದೆ. ಬಿಸಿಲಲ್ಲಿ ಸುಸ್ತಾಗಿ ಬಂದವರಿಗೆ ಕೆಳಗಡೆ ಆಟೋ ಸ್ಟ್ಯಾಂಡ್ ಅವರು ಒಂದು ತಂಪಾಗಿರುವಂತಹ ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ, ಕುಡಿಯೋ ನೀರಿನ ವ್ಯವಸ್ಥೆ, ಓಕೆನಾ. ಅವರಿಗೊಂದು thanks ಹೇಳೋಣ. ಹಾಗೆ ಇವಾಗ ಕಡಲೆಕಾಳು ಗಣಪತಿ ನೋಡೋಕೆ ಹೋಗೋಣ, ಓಕೆನಾ. ವಿರೂಪಾಕ್ಷ ದೇವಸ್ಥಾನ ಹತ್ರನೇ ಈ ಕಡಲೆಕಾಳು ಗಣಪತಿ ದೇವಸ್ಥಾನ ಇದೆ. ಏಕಶಿಲೆಯಲ್ಲಿ ಅಂದರೆ ಸಿಂಗಲ್ ಸ್ಟೋನಲ್ಲಿ ಕೆತ್ತನೆ ಮಾಡಿರುವಂತಹ ಗಣಪತಿಯ ವಿಗ್ರಹ ಇದು. ಸಾಸಿವೆ ಕಾಳು ಗಣಪತಿಗಿಂತ ಸ್ವಲ್ಪ ದೊಡ್ಡದಾಗಿರುವಂತಹ ಮೂರ್ತಿನೇ ಇಲ್ಲಿದೆ. ಹಾಗೆ ಈ ದೇವಸ್ಥಾನದಲ್ಲಿ ಮಂಟಪ ಕೂಡ ಇದೆ. ಈ ದೇವಾಲಯದಿಂದ ನೀವು ಹಂಪಿ ಬಜಾರನ್ನು ಕೂಡ ನೋಡ್ಬೋದು. ವಿರೂಪಾಕ್ಷ ದೇವಾಲಯ ಕೂಡ ಕಾಣುತ್ತೆ. ಹೊರಗಡೆ ಒಬ್ಬರು ಪ್ರಾಚೀನ ವಸ್ತುಗಳನ್ನ ಅಥವಾ ನಾಣ್ಯಗಳನ್ನ ಕೂಡ ಇಟ್ಕೊಂಡಿದ್ರು. ಗಣಪತಿ, ನಂದಿ, ಶಿವಲಿಂಗ, ನಟರಾಜ, ಸರಸ್ವತಿ, ಆಮೆ, ಹಂದಿ, ಆನೆ, ಹಳೆ ನಾಣ್ಯಗಳನ್ನ ಇಟ್ಟಿದ್ರು. ಒಂದು ನಾಣ್ಯಕ್ಕೆ ಎಂಟುನೂರು ರೂಪಾಯಿ ಆಗುತ್ತೆ ಅಂತ ಹೇಳಿದ್ರು. ಸಾವಿರ ರೂಪಾಯಿ ತನಕನೂ ಕೂಡ ರೇಟನ್ನು ಇಟ್ಟಿದ್ದಾರೆ. ಹಾಗೆಯೇ ಇವಾಗ ನಾವು ಹೋಗೋಣ ಹಂಪೆ ವಿರೂಪಾಕ್ಷ ದೇವಸ್ಥಾನಕ್ಕೆ. ಹಂಪೆ ವಿರೂಪಾಕ್ಷ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಕಾರನ್ನ ಅಥವಾ ವೆಹಿಕಲ್ನ ಒಂದು ಸೈಡಲ್ಲಿ ಪಾರ್ಕ್ ಮಾಡಿ, ಯಾಕಂತಂದರೆ ನೀವು ಪೇಟೆ ಬೀದಿನ ಆರಾಮಾಗಿ ನೋಡ್ಕೊತ ಹೋಗ್ಬೋದು. ಸಂತೆ ಮಾರುಕಟ್ಟೆ ಕೂಡ ಕಾಣುತ್ತೆ. ಹಾಗೆ ಭಾಳಷ್ಟು ಮಂಗಗಳು ನಿಮಗೆ ಕಾಟ ಕೂಡ ಕೊಡುತ್ತೆ. ಯಾಕಂತಂದರೆ ಮಂಗಗಳ ಹಾವಳಿ ಭಾಳ ಇಲ್ಲಿ. ಇಲ್ಲಿ ಒಂದು ಆನೆ ಕೂಡ ಇದೆ. ವಿರೂಪಾಕ್ಷ ಅವತಾರದಲ್ಲಿ ಲಾರ್ಡ್ ಶಿವ ಅಥವಾ ಶಿವ ದೇವರನ್ನು ನಾವು ಇಲ್ಲಿ ಆರಾಧನೆ ಮಾಡೋದನ್ನು ನೋಡ್ಬೋದು. ಏಳನೇ ಶತಮಾನದಲ್ಲಿ ನಿರ್ಮಾಣ ಆಗಿರುವಂತಹ ದೇವಸ್ಥಾನ ಇದು. ಎನಿ ಟೈಮ್ ಇಲ್ಲಿ ಕ್ರೌಡ್ ಇರುತ್ತೆ. ಇನ್ನು ಮೊಘಲರ ದಾಳಿಯಿಂದ ಬಹಳಷ್ಟು ದೇವಾಲಯಗಳು ಹಾಳಾಗಿರೋದನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಈ ದೇವಸ್ಥಾನದ ಕಟ್ಟಡವನ್ನು ಕಟ್ಟಿದ್ದಾರೆ. ಗೋಪುರ ಬಂದ್ಬಿಟ್ಟು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಕಟ್ಟಿದ್ದಾರೆ ಅಂತ ಇಲ್ಲಿ ಒಬ್ರು ಹೇಳ್ತಾ ಇದ್ರು. ಮಂಗಗಳಿಂದ ಅಂತೂ ಬಹಳ ನೀವು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾಕಂತಂದ್ರೆ ನೀರಿನ ಬಾಟ್ಲಿ ಜಸ್ಟ್ ಕಂಡ್ರೆ ಸಾಕು ದಾಳಿ ಮಾಡ್ತವೆ. ಇನ್ನು ದೊಡ್ಡದಾಗಿರುವಂತಹ ಪುಷ್ಕರಣಿ ಕೂಡ ಇದೆ. ಸೊ ನಾನು ಲೀಸ್ಟ್ ಮಾಡಿರೋ ಪ್ಲೇಸಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಅಂತೂ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ಅಂತ ಅನ್ಕೊತಾ ಇದ್ದೀನಿ. ಕೆಲವೊಂದಿಷ್ಟು ಪ್ಲೇಸ್ಗಳಿಗೆ ಹೋಗೋಕ್ಕಾಗಿಲ್ಲ, ಯಾಕಂತಂದರೆ ನಮಗೆ ಟೈಮ್ ಅಭಾವ ಆಗಿರೋದ್ರಿಂದ ಮೇನ್ ಇಂಪಾರ್ಟೆಂಟ್ ಇರುವಂತಹ ಪ್ಲೇಸ್ಗಳನ್ನ ನಾನು ನೋಡಿದ್ದೀನಿ. ಹಾಗೆಯೇ ನೀವು ಮಸ್ಟ್ ಆ್ಯಂಡ್ should ನೋಡಬೇಕಾಗಿರೋ ಪ್ಲೇಸ್ಗಳ ಲಿಸ್ಟನ್ನು ನಾನು ಮೊದಲಿಗೆ ಕೊಟ್ಟಿದ್ದೀನಿ, ನಿಮಗೆ ಸಹಾಯ ಆಗಲಿ ಅಂತ. ಈ ವಿರೂಪಾಕ್ಷ ದೇವಸ್ಥಾನದಲ್ಲಿರುವ ಆನೆ ಎಷ್ಟು ಜಾಣ ಇದೆ ಗೊತ್ತಾ? ಯಾಕಂತಂದರೆ ದುಡ್ಡು ಕೊಟ್ಟರೆ ಅಷ್ಟೇ ಆಶೀರ್ವಾದ ಮಾಡೋದು, ದುಡ್ಡು ಕೊಟ್ಟಿಲ್ಲ ಅಂದರೆ ಆಶೀರ್ವಾದ ಮಾಡೋದೇ ಇಲ್ಲ. ಇಲ್ಲಿ ವಿರೂಪಾಕ್ಷ ದೇವಸ್ಥಾನ ಮಾತ್ರ ಇಲ್ಲ, ಸುತ್ತಲೂ ಕೂಡ ದೇವಸ್ಥಾನ ಇದೆ. ಕಾಲಭೈರವನ ದೇವಸ್ಥಾನ ಇದೆ, ಎಡಭಾಗದಲ್ಲಿ ದುರ್ಗಾದೇವಿ ದೇವಸ್ಥಾನ ಕೂಡ ಇದೆ. ಇನ್ನು ಬಲಭಾಗದಲ್ಲಿ ನೀವು ಗಜಶಾಲೆಯನ್ನು ಕೂಡ ನೋಡ್ಬೋದು. ಇನ್ನು ಗುಲಗಂಜಿ ಮಾಧವ ದೇವಸ್ಥಾನ ಕೂಡ ಇದೆ. ಇನ್ನು ಬಲಭಾಗದಲ್ಲಿ ಶ್ಯಾಡೋ ಮಂಟಪ ಇದೆ, ಅಲ್ಲಿ ನಾವು ಹೋಗ್ಲಿಕ್ಕಾಗಲಿಲ್ಲ, ಈವ್ನಿಂಗ್ ಆಗಿತ್ತು. ಸೊ ಹಾಗೆ ಸನ್ ವ್ಯೂ ಪಾಯಿಂಟ್ನು ಕೂಡ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನನಗೆ ತೋರ್ಸೋಕ್ಕಾಗ್ತಾ ಇಲ್ಲ. ಪಕ್ಕದಲ್ಲೇ ಒಂದು ದೊಡ್ಡ ಕಲ್ಯಾಣ ಕೂಡ ಇದೆ. ಕಲ್ಯಾಣಿಗೆ ಎಂಟ್ರೆನ್ಸನ್ನು ಬಂದ್ ಮಾಡಿದ್ದಾರೆ, ಯಾಕಂತ ಗೊತ್ತಿಲ್ಲ. ಸೊ ಇಷ್ಟು ದೊಡ್ಡದಾಗಿರುವಂತಹ ವಿರೂಪಾಕ್ಷ ದೇವಸ್ಥಾನವನ್ನು ನಾವು ನೋಡಬೇಕಂದ್ರೆ ಕಮ್ಮಿ ಅಂದರೆ ಒಂದು ಟೂ ಅವರ್ಸ್ ಬೇಕಾಗುತ್ತೆ ನಮಗೆ. ಇನ್ನು ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ದೊಡ್ಡದಾಗಿರುವಂತಹ ಡಮರು ಕೂಡ ಇದೆ. ಸೊ ಇವತ್ತಿನ ವ್ಲಾಗಲ್ಲಿ ನನಗೆ ಸಾಧ್ಯವಾದಷ್ಟು ಪ್ಲೇಸ್ಗಳನ್ನ ನಿಮಗೆ ತೋರಿಸಿದ್ದೀನಿ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? ನಮಗೆ ಒನ್ ಡೇದಲ್ಲಿ ಪೂರ್ತಿ ಹಂಪಿನ ನೋಡೋದಕ್ಕೆ ಸ್ವಲ್ಪ ಕಸಿವಿಸಿನೇ ಆಯಿತು. ಯಾಕಂತಂದರೆ ಟೈಮ್ ಶಾರ್ಟೇಜ್ ಇದರಿಂದ ಎಲ್ಲ ಪ್ಲೇಸ್ಗಳನ್ನ ನಮಗೆ ನೋಡೋಕ್ಕಾಗಲಿಲ್ಲ. ಸೊ ನೀವು ಆದಷ್ಟು ಟೈಮ್ನ ಮಾಡ್ಕೊಂಬನ್ನಿ. ಕನಿಷ್ಠ ಅಂದರೆ ಒಂದು ಟೂ ತ್ರೀ ಡೇಸಲ್ಲಿ ನೀವು ಬಂದ್ರಿ ಅಂದರೆ ಹಂಪಿಯನ್ನು ನೀವು ಆರಾಮಾಗಿ ನೋಡ್ಕೊಂಬರ್ಬೋದು. ಇನ್ನು ನೀವು ಹಂಪಿಯಲ್ಲಿ ಹೋಟೆಲ್ಸ್ ಕೂಡ ನಿಮಗೆ ಸಿಗುತ್ತೆ, ಹಾಗೆಯೇ ರೆಸ್ಟೋರೆಂಟ್ಸ್ ಕೂಡ ಇರುತ್ತೆ. ಆರಾಮಾಗಿ ನೀವು ಸ್ಟೇ ಕೂಡ ಮಾಡಿಕೊಂಡು ಎಲ್ಲ ಪ್ಲೇಸ್ಗಳನ್ನ ನೀವು ಕವರ್ ಮಾಡಿಕೊಂಡು ಹೋಗ್ಬೋದು. ನೀವೇನಾದರೂ ಈ ಸಮ್ಮರ್ ವೆಕೇಷನ್ನಿಗೆ ಹಂಪಿಗೆ ಹೋಗ್ತಾ ಇದ್ದೀರಿ ಅಂದರೆ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಕಡೆಗೂ ಕೂಡ ಶೇರ್ ಮಾಡಿ, ತಪ್ಪದೇನೆ, ಓಕೆನಾ? ಹಾಗೆಯೇ ಒಂದು ಕಾಮೆಂಟ್ ಕೂಡ ಮಾಡಿ. Thanks for watching my video. Thank you.